ಎಲ್ಲರಿಗೂ ನಮಸ್ಕಾರ. ಚಿಂತನ ಟಿವಿ ಯೂಟ್ಯೂಬ್ ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಎಲ್ಲ ಕಾರ್ಯಕ್ರಮಗಳನ್ನು ದಯವಿಟ್ಟು ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ನಮ್ಮೂರ ಜಾತ್ರೆಗೆ ಕರೆದೀನಿ ನಿನ್ನ, ಹೊಸ ಲಂಗದವಣಿ ತಂದೀನಿ ಚಿನ್ನ. ನಮ್ಮೂರ ಜಾತ್ರೆಗೆ ಕರೆದೀನಿ ನಿನ್ನ, ಹೊಸ ಲಂಗದವಣಿ ತಂದೀನಿ ಚಿನ್ನ. ಬಾರೇ ಬಾರೇ ನನ್ನ ಚಿನ್ನ, ನಮ್ಮೂರ ಜಾತ್ರೆಗೆ ಹೋಗೋಣ. ಬಾರೇ ಬಾರೇ ನನ್ನ ಚಿನ್ನ, ನಮ್ಮೂರ ಜಾತ್ರೆಗೆ ಹೋಗೋಣ. ಕಾಲಿಗೆ ಗೆಜ್ಜೆ ತಂದೀನಿ, ಮುಡಿಗೆ ಮುಡಿಯಲು ಹೂ ತಂದೀನಿ. ಕಾಲಿಗೆ ಗೆಜ್ಜೆ ತಂದೀನಿ, ಮುಡಿಗೆ ಮುಡಿಯಲು ಹೂ ತಂದೀನಿ. ಘಮ ಘಮ ಹೂ ಮುಡಿದು ಇಬ್ಬರು ಕೈ ಕೈ ಹಿಡಿದು, ಘಮ ಘಮ ಹೂ ಮುಡಿದು ಇಬ್ಬರು ಕೈ ಕೈ ಹಿಡಿದು, ರಥವ ಎಳೆಯೋಣ ಬಾರೆ, ನಾವು ರಥವ ಎಳೆಯೋಣ ಬಾರೆ. ನನ್ನ ಮುದ್ದು ಬಂಗಾರಿ, ನನ್ನ ಪ್ರೀತಿಯ ಸಿಂಗಾರಿ, ನನ್ನ ಮುದ್ದು ಬಂಗಾರಿ, ನನ್ನ ಪ್ರೀತಿಯ ಸಿಂಗಾರಿ. ನಮ್ಮೂರ ಜಾತ್ರೆಗೆ ಕರೆದೀನಿ ನಿನ್ನ, ಹೊಸ ಲಂಗದವಣಿ ತಂದೀನಿ ಚಿನ್ನ, ಹೊಸ ಲಂಗದವಣಿ ತಂದೀನಿ ಚಿನ್ನ. ರಥದ ಮೇಲೆ ಬಾಳೆಹಣ್ಣೆಸೆದು ಹರಿಹರೇಶ್ವರನ ಆಶೀರ್ವಾದ ಪಡೆದು, ರಥದ ಮೇಲೆ ಬಾಳೆಹಣ್ಣೆಸೆದು ಹರಿಹರೇಶ್ವರನ ಆಶೀರ್ವಾದ ಪಡೆದು, ಪುನೀತರಾಗೋಣ ಪುನೀತರಾಗೋಣ, ಪ್ರೀತಿ ಪ್ರೇಮದಲ್ಲಿ ತಲ್ಲೀನರಾಗೋಣ. ಪುನೀತರಾಗೋಣ ನಾವು ಪುನೀತರಾಗೋಣ, ಪ್ರೀತಿ ಪ್ರೇಮದಲ್ಲಿ ತಲ್ಲೀನರಾಗೋಣ. ನಮ್ಮ ಪ್ರೇಮಕ್ಕೆ ಸಾಕ್ಷಿಯಾಗೋಣ, ಬಾರೇ ಬಾರೇ ನಮ್ಮ ಕನಸಿನ ರಾಣಿ, ನಮ್ಮ ಪ್ರೇಮಕ್ಕೆ ಸಾಕ್ಷಿಯಾಗೋಣ, ನಾವಿಬ್ರು ಬಾಳಲ್ಲಿ ಒಂದಾಗೋಣ. ನಮ್ಮೂರ ಜಾತ್ರೆಗೆ ಕರೆದೀನಿ ನಿನ್ನ, ಹೊಸ ಲಂಗದವಣಿ ತಂದೀನಿ ಚಿನ್ನ, ಹೊಸ ಲಂಗದವಣಿ ತಂದೀನಿ ಚಿನ್ನ.
ಹಸಿರು ಬಣ್ಣದ ಬಳೆಗಳು ನಿನಗೆ, ಕೆಂಪು ಬಣ್ಣವ ಹಚ್ಚಲೆ ತುಟಿಗೆ. ಹಸಿರು ಬಣ್ಣದ ಬಳೆಗಳು ನಿನಗೆ, ಕೆಂಪು ಬಣ್ಣವ ಹಚ್ಚಲೆ ತುಟಿಗೆ. ಮುತ್ತಿನ ಸರವ ಹಾಕಲೆ ನಿನಗೆ, ಮುತ್ತಿನ ಸರವ ಹಾಕಲೆ ನಿನಗೆ, ಮಲ್ಲಿಗೆ ಹೂವನು ಮುಡಿಸುವೆ ಮುಡಿಗೆ, ಮಲ್ಲಿಗೆ ಹೂವನು ಮುಡಿಸುವೆ ಮುಡಿಗೆ. ಬಾರೇ ಬಾರೇ ನನ್ನ ಚಿನ್ನ, ದೇವರ ಆಶೀರ್ವಾದ ಪಡೆಯೋಣ. ಬಾರೇ ಬಾರೇ ನನ್ನ ಚಿನ್ನ, ದೇವರ ಆಶೀರ್ವಾದ ಪಡೆಯೋಣ. ನಮ್ಮೂರ ಹೊಯ್ ನಮ್ಮೂರ ಜಾತ್ರೆಗೆ ಕರೆದೀನಿ ನಿನ್ನ, ಹೊಸ ಲಂಗದವಣಿ ತಂದೀನಿ ಚಿನ್ನ, ಹೊಸ ಲಂಗದವಣಿ ತಂದೀನಿ ಚಿನ್ನ. ಬಾರೇ ಬಾರೇ ನನ್ನ ಚಿನ್ನ, ನಮ್ಮೂರ ಜಾತ್ರೆಗೆ ಹೋಗೋಣ. ಬಾರೇ ಬಾರೇ ನನ್ನ ಚಿನ್ನ, ನಮ್ಮೂರ ಜಾತ್ರೆಗೆ ಹೋಗೋಣ. ನಾವು ನಮ್ಮೂರ ಜಾತ್ರೆಗೆ ಹೋಗೋಣ, ನಾವು ನಮ್ಮೂರ ಜಾತ್ರೆಗೆ ಹೋಗೋಣ.